ಒಬ್ಬಂದು ಚಿಕ್ಕಮಗಳೂರು ಮದುವೆ ಆಗಿರೋಂದು, ಇನ್ನೊಂದು ಹುಡುಗಂದು ಬೇಲೂರು ಹತ್ರ ಹೊನ್ನೇನಹಳ್ಳಿ ಹೊನ್ನೇನಹಳ್ಳಿ ನಿನ್ನೆ ಸ್ವಂತ ಚಿಕ್ಕಪ್ಪನ ಮಗಳದು ಮದುವೆಗೆ ಅಂತ ನಿನ್ನೆಲ್ಲ ಮದುವೆ ಎಲ್ಲ ಚೆನ್ನಾಗಿ ಮದುವೆ ಅಲ್ಲಿ ಅಜ್ಜಂಪುರದ ಹತ್ರ ಹಳ್ಳಿ ನಾಣಾಪುರ ಅಂತ ಅಲ್ಲಿ ಮದುವೆ ಮದುವೆ ಎಲ್ಲ ಮುಗಿಸ್ಕೊಂಡು ಚೆನ್ನಾಗಿ ಬಂದಿದ್ದಾರೆ.
ಎಲ್ಲಿ ಮದುವೆ? ತರೀಕೆರೆ.
ರಾತ್ರಿ ಬಂದವರೇ ಇನ್ನು ಇವತ್ತು ಮಧ್ಯಾಹ್ನ ರಿಸೆಪ್ಷನ್ನು ಅಂತ ಹೇಳ್ಬಿಟ್ಟು ಹಾಲು ಮೊಸರು ತರ್ತೀವಿ ಅಂತ ಹೋದವರು ಇಬ್ಬರು ಬೈಕಲ್ಲೇ ಹೋಗಿದ್ದಾರೆ.
ಇಬ್ಬರು ಬೈಕಲ್ಲಿ ಹೋಗಿದ್ರು.
ಹೋಗಿ ಆ ಕಡೆಯಿಂದ ಬರ್ಬೇಕಾದ್ರೆ ಅದು ಸ್ವಲ್ಪ ಹೊಸ ರೋಡಂತೆ, ಅಲ್ಲಿ ಹೆಚ್ಚು ಜನ ಯಾರು ಓಡಾಡೋದಿಲ್ಲ. ಇವರು ಆ ಥರ ಅನಾಹುತಕ್ಕೆ ಕಾರಣ ಆಗಿದ್ದಾರೆ. ಅದನ್ನು ಯಾರು ಆ ರೋಡಲ್ಲಿ ನೋಡಿಲ್ಲ. ರಾತ್ರಿ ಎಷ್ಟೊತ್ತಿಗೆ ಆಯಿತು ಅಂತ ಕರೆಕ್ಟು ಗೊತ್ತಿಲ್ಲ. ಈವಾಗ ಬೆಳಗ್ಗೆ ನಮಗೆ ಏಳು ಗಂಟೆಗೆ ಹಿಂಗಾಯ್ತಂತೆ ಅಂತಂದರು. ತಕ್ಷಣವೇ ಹೊರಟು ಬಂದ್ವಿ. ನಾವಿರೋದೆಲ್ಲ ಬೆಂಗಳೂರು. ನಮ್ಮ ತಂಗಿ ಎಲ್ಲ ಮದುವೆಗೆ ಅಂತ ಮೊನ್ನೆನೇ ಹೋಗಿದ್ದರು. ನಮ್ಮ ತಂಗ ನಾವು ಹೋಗ್ಬೇಕಾಯ್ತು ಮದುವೆಗೆ, ಇನ್ನೇನು ತಂಗಿ ಹೋಗಿದ್ದಾಳಲ್ಲ ಅಂತ ನಾವು ಸುಮ್ಮನಾದ್ವಿ.
ನಿನ್ನೆಲ್ಲ ಖುಷಿ ಖುಷಿಲಿ ಮದುವೆ ಮಾ
ಅಯ್ಯೋ ಭಯಂಕರ ಖುಷಿ ಖುಷಿಯಾಗಿ ಮದುವೆ ಮಾಡಿದ್ದಾರೆ ಕಣಪ್ಪ. ಸ್ವ ತಂಗಿ ಸ್ವಂತ ಚಿಕ್ಕಪ್ಪನ ಮಗಳು ಅಲ್ಲೇ ಪಕ್ಕದ ಮನೆಯೇ, ಚೆನ್ನಾಗಿ ಭಾರಿ ದಿಲ್ಲ ಮದುವೆ ಮಾಡಿದ್ದಾರೆ. ಮದುವೆ ಮಾಡಿ ಇವತ್ತು ಇವತ್ತು ರಿಸೆಪ್ಷನ್, ಈಗ ಹನ್ನೆರಡು ಗಂಟೆಗೆ ರಿಸೆಪ್ಷನ್ ಇತ್ತು.
ಇವತ್ತು ರಿಸೆಪ್ಷನ್.
ಹಿಂಗೆ ಹೋಗಿ ಈ ಥರ ಎಂಥ ಅನ್ಯಾಯ ಅನ್ನೋದೇನು ಸಹ ಯಾರಿಗೂ ಇಂಥದ್ದು ಆಗಬಾರ್ದು.
ಎಂತ ಅನ್ಯಾಯ ಅಲ್ಲಮ್ಮ.
ಆ ಹುಡುಗ ಪೂಜೆ ಮಾಡ್ದಲೇ ಒಂದು ದೇವ್ರಿಗೆ ಹೂವಾಗ್ತೆ ಆಚೆಕೋಗಂಥ ಹುಡುಗಲ್ಲ. ಅಷ್ಟು ಅವನಿ ಅವನಿಗೆ ಹಣೆ ಮೇಲೆ ಈ ಬುತ್ತಿ ಕಟ್ಟಿಲ್ದಲೆ ಅವನು ಆಚೆಕೋಗ ಅಂತನಲ್ಲ ಅವನು. ಇವತ್ತಿಂದ ಕಾರಣ ಆಯಿತು ಅಂದರೆ ನಿಜವಾಗಿಯೂ ತುಂಬ ದುಃಖ ಆಗುತ್ತೆ ಹೇಳ್ಕೊಳಕ್ಕೆ. ನಮ್ಮನ್ನು ಕೂಡ ದೊಡ್ಡಮ್ಮ ದೊಡ್ಡಮ್ಮ ಎಷ್ಟು ಆಸೆ ಮಾಡೋದು ಅಷ್ಟು ಆಸೆ ಮಾಡೋದು.
ನಿಜವಾಗ್ಲೂ ಒಂಥರ.
ಇವತ್ತು ತುಂಬ ಬೇಜಾರಾಗ್ತಾ ಇದೆ. ಇಂಥ ಸಾವು ಕೊಡಬಾರ್ದು ದೇವರು. ಆಮೇಲೆ ಗ್ರಾಮದಲ್ಲಿ ದೇವರಿಗೆ ಪೂಜೆ ಮಾಡೋನು, ಗೌರಮ್ಮನ ತಿದ್ದಾನೆ ಅವನು. ಗೌರಮ್ಮನ ವರ್ಷ ವರ್ಷ ತಿದ್ದಾನೆ ಅವನು ಕಣಪ್ಪ. ಅಷ್ಟು ಭಾರಿ ದೇವರಲ್ಲಿ ಭಾಳ ಭಕ್ತಿವಂತ.
ಬಟ್ ರಾತ್ರಿ ಅನಾಹುತ ಆಗ್ಬಿಟ್ಟು
ರಾತ್ರಿ ಅನಾಹುತಾಗಿ ಅವನು ಇನ್ನೊಬ್ಬ ಮದುವೆ ಆಗಿ ಐದು ವರ್ಷ ಆಯಿತು, ಅವನಿಗೆ ಮಕ್ಕಳಾಗಿಲ್ಲ. ಆದರೂ ಚೆನ್ನಾಗಿ ಅವರು ಬೆಂಗಳೂರಲ್ಲಿದ್ದನು, ಮದುವೆಗೆ ಹೋದನು ಅವನು. ಹ್ಞೂ ಮದುವೆ ಮದುವೆಗೋಸ್ಕರ ಹೋದನು.
ಮದುವೆಗೋಸ್ಕರ
ಹಂಗೆ ಜೊತೇಲಿ ಇವಾಗ ಹನ್ನೆರಡು ಬೆಳಗ್ಗೆ ಎದ್ದು ಹಾಲು ಮೊಸರು ತರಕಾಲ ಇವಾಗಲೇ ತಂದ್ಬಿಡೋಣ ಅಂತ ರಾತ್ರಿ ಹೋಗಿದ್ದಾರೆ. ಅಲ್ಲಿಂದ ಮುಹೂರ್ತ ಮುಗಿಸ್ಕೊಂಡು ಬಂದು ರಾತ್ರಿ ಎಂಟು ಗಂಟೆಗೆ ಮನೆ ಬಿಟ್ರಂತೆ. ಹೋದರು ವಾಪಸ್ ಬಂದಿಲ್ಲ.
ವಾಪಸ್ ಬಂದಿಲ್ಲ.
ಅದೇ ಊರ್ದು ಇನ್ನೊಂದು ಮದುವೆ ಇತ್ತಂತೆ ಬೇಲೂರಲ್ಲಿ, ಆ ಮದುವೆಗೆ ಹೋಯ್ದಾರೆ ಅಂತ ಮನೆಯಲ್ಲೆಲ್ಲ ತಿಳ್ಕೊಂಬಿಟ್ರು.
ಅಲ್ಲಿಗೆ
ಹ್ಞೂ ಹ್ಞೂ ಏನೋ ಬಹುಶಃ ಏನೋ
ರಾತ್ರಿ ಯಾರಾದ್ರು ನೋಡಿದ್ರೆ
ನೋಡಿದ್ರೆ ಬದುಕ್ತಿದ್ರೇನೋ ಅವ್ರ ಅದೃಷ್ಟ.
ನಿಮ್ಮ ಹೆಸರಮ್ಮ?
ಗಾಯತ್ರಮ್ಮ ಅಂತ ಕಣಪ್ಪ.
ಕೂತ್ಕೊಳ್ಳಿ ಅಮ್ಮ ನೀವು. ಹುಡುಗ ಇಲ್ಲಿ ನೋಡಿ, ಹೇಳಿ, ನಿಮ್ಮ ಹುಡುಗ ನಿಮ್ಮವ್ರಿಗೆ ಗೊತ್ತಿರೋರು ಯಾರು?
ಲೋಕಿ ಲೋಕಿ
ಲೋಕೇಶ್.
ಲೋಕೇಶ ಮೈದಾನೆ ನಮ್ಗೆ ಅಳಮೆ ಆಗಬೇಕು. ನಮಗಷ್ಟು ಗೊತ್ತಿರ್ಲಿಲ್ಲ, ನಾವೆಲ್ಲ ಬೆಂಗಳೂರಲ್ಲಿ ಇರೋದು. ನಮಗೆ ಬೆಳಿಗ್ಗೆ ಏಳು ಗಂಟೆಲಿ ಮಾತ್ರ ನಮ್ಗೆ ಗೊತ್ತಿತ್ತು ಬಾಡಿ ಸ್ಪಾಟಲ್ಲಿ ಔಟ್ ಆಗಿದೆ, ಹಿಂಗೆ ಹಾಲು ಮೊಸರು ತರೋಕೆ ಹೋಗಿದ್ರು ಅಂತ. ಅದು ಏನು ಎಂತಂತ ನಮ್ಗೆ ಗೊತ್ತಿರ್ಲಿಲ್ಲ. ಇವಾಗ ಬಂದು ನೋಡಿದಾಗನೇ ನಮಗೆ ಗೊತ್ತಾಗಿರೋದು ಕನ್ಫರ್ಮ್.
ಇಬ್ಬರು ಅಲ್ಲೇ
ಅಲ್ಲೇ ಆ ಸ್ಪಾಟಲ್ಲೇ ಔಟ್ ಆಗಿದ್ದಾರೆ. ನಾವು ಮದುವೆಗೂ ಬಂದಿಲ್ಲ, ಏನಿಲ್ಲ. ನಮ್ಗೆ ನಾವು ಬೆಂಗಳೂರಲ್ಲೇ ನಾವು ಡ್ಯೂಟಿ ಮಾಡ್ಕೊಂಡಿರೋದು.
ಬಾಡಿ ನೋಡಿದ್ರೆ ತುಂಬಾ ಏಟಾಗ್ಬಿಟ್ಟಿದೆ.
ತುಂಬ ಏಟಾಗಿದೆ ಸರ್. ಇದಕ್ಕೆ ಏನು ಅಂತ ಹೇಳ್ಬೇಕಂತ ನಾವು ಇವಾಗನೇ ನಾವು ಆ ಬಾಡಿ ನೋಡಿರೋದು.
ಏನೋ ಒಂದು ಅದು ಯಾರ್ಯಾರೇ ನೋಡಿದ್ರೆ ಟೈಮಲ್ಲಿ ಬದುಕಿಸ್ಬೋದಾಗಿತ್ತೇನೋ, ಅವ್ರ ದುರದೃಷ್ಟ ಬದುಕ್ಸೋಕ್ಕಾಗಿಲ್ಲ, ಆಗಿರೋದ್ರಿಂದ ಬದುಕೋಕ್ಕಾಗಿಲ್ಲ ಸರ್, ಅಷ್ಟೇ ಸರ್.
ಮತ್ತು ರಾತ್ರಿ ಆಗಿರೋದ್ರಿಂದ ಯಾರು ಯಾರು ಕಣ ಯಾರು ನೋಡೋಕ್ಕೂ ಆಗಿಲ್ಲ.
ಯಾರು ನೋಡೋಕ್ಕೋಗಿಲ್ಲ, ಏನಿಲ್ಲ ಸರ್. ಇಷ್ಟೇ ಅವ್ರ ಹಣೆ ಬರ ಅನ್ಬೇಕು. ಇದಕ್ಕೇನು ಸರ್ಕಾರನೂ ಪರಿಹಾರ ಕೊಡೋ ಅಂಥ ಅವಶ್ಯಕತೆ ಇಲ್ಲ, ಐತೋ ಬಿಡ್ತೋ ನಮ್ಗೆ ಗೊತ್ತಾಯ್ತಲ್ಲ. ಅದು ಮುಂದೆ ಸರ್ಕಾರ ಏನು ಮಾಡುತ್ತೆ ಅಂತ ನೋಡಬೇಕು. ಹಿಂಗಾಗಿರೋಕ್ಕೆಲ್ಲ ಏನೋ ನಾವೇನು ಮದುವೆ ಖುಷಿಲಿ ಇದ್ದರು, ನಿನ್ನೆ ಮದುವೆ ಖುಷಿಲಿ ಇದ್ದಾರೆ, ಅದೇ ಖುಷಿಲಿ ಹಾಲು ಮೊಸರು ತರಕ್ಕೆ ಬಂದಿದ್ದಾರೆ.
ಬಟ್ ಮದುವೆ ಖುಷಿಯಲ್ಲಿದ್ದರು ಹ್ಞೂ
ಅದು ಅವ್ರ ಅದೃಷ್ಟನೇ ಏನೋ ಅಲ್ಲಿಗೆ ಮುಗ್ದೈತೇನೋ ಅನಿಸುತ್ತೆ ಸರ್.
ಇವತ್ತು ರಿಸೆಪ್ಷನ್ ಆಗ್ಬೇಕು.
ಅಯ್ಯೋ, ಅವತ್ತು ರಿಸೆಪ್ಷನ್ ಆಗ್ಬೇಕಾಯ್ತು ಹನ್ನೆರಡು ಗಂಟೆಗೆ, ಇವ್ರದ್ದೇ ರಿಸೆಪ್ಷನ್ ಆಗ್ತೈತೆ.
ಅಂದರೆ ಹುಡುಗಿ ಮನೇಲೇ ಮಾ ರಿಸೆಪ್ಷನ್ ಮಾಡ್ಕೊಡಕ್ಕೆ ಇದು ಮಾಡ್ಕೊಂಡಿದ್ರು.
ಹೌದು ಸರ್,
ಹುಡುಗ ಹುಡುಗ ಈಗ ಹುಡುಗಿ ಮನೆಯಲ್ಲಿ ರಿಸೆಪ್ಷನ್ ಈಗಪ್ಪ.
ಹೌದು ಸರ್. ನಮ್ಮ ಭಾರಿ ಅದು ದುರದೃಷ್ಟನೇ ಅಂತ ಹೇಳ್ಬೇಕು ಸರ್ ಇದು.
ನಿಜವಾಗ್ಲೂ ಭಾಳ ಒಂದು ದುರಂತ.
ಅವನು ಬೇಲೂರಲ್ಲಿ ಎಮ್ ಎಲ್ ಎ ಜೊತೆಗೆ ತುಂಬ
ನಿಮ್ಮ ಹೆಸರಮ್ಮ?
ನಮ್ಮ ಹೆಸ್ರು ರಾಜಮ್ಮ ಅಂತ ಸರ್.
ಓಡಾಡೋನ್ ಕಣಪ್ಪ.